Hi friends, ನಾನಿವತ್ತು ನಿಮಗೆ ಮಣ್ಣಿನ ಪಾತ್ರೆಯಲ್ಲಿ ಹೇಗೆ ಫಿಶ್ ಕರಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಕರಿಬೇವು, ಒಂದು ಒಣಗಿದ ಮೆಣಸು, ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆ ಹುಳಿ, ಒಂದು ಈರುಳ್ಳಿ, ಮೂರು ಟೊಮೆಟೊ, ಒಂದು ಕಪ್ಪು ಕಾಯಿ ತುರಿ. ನಾನು ಸಣ್ಣ ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹುಡಿ, ಸ್ವಲ್ಪ ಧನಿಯಾ ಹುಡಿ, ಸ್ವಲ್ಪ ಮೆಣಸು ಹುಡಿ. ಮತ್ತು ನಮಗೆ ಇದಕ್ಕೆ ಬೇಕಾಗಿದ್ದು ಫಿಶ್. ನಾನೊಂದು ಅರ್ಧ ಕೆ ಜಿ ಫಿಶ್ ತೊಗೊಂಡಿದ್ದೀನಿ. ಫಸ್ಟ್ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ಪು ಕಾಯಿ ತುರಿ ಹಾಕಿ ಅದನ್ನು ನಾನು ಒಂದು ಮೂರು ಸೆಕೆಂಡ್ ಗ್ರೈಂಡ್ ಮಾಡ್ಕೊಳ್ತೀನಿ. ನನಗೆ ಪೇಸ್ಟ್ ಬೇಡ, ನನಗೆ ಅದ್ರದ್ದು ತೆಂಗಿನಕಾಯ್ದು ಹಾಲು ಮಾತ್ರ ಸಾಕು. ಅದಕ್ಕೆ ಒಂದು ಕಪ್ ನೀರು ಹಾಕಿ ಒಂದು ಮೂರು ಸೆಕೆಂಡ್ ಮಿಕ್ಸಿ ಮಾಡ್ಕೊಳ್ತೀನಿ. ಸೆಕೆಂಡ್ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಇದು ನಾನು. ಇನ್ನು ನಮಗೆ ಜಾಲರಿ ಮಾಡ್ಕೊಳ್ಳೋಣ ಇದನ್ನ. ನಮಗೆ ಒಂದು ಕರೆಕ್ಟಾಗಿ ಒಂದು ಕಪ್ಪಷ್ಟು ತೆಂಗಿನಕಾಯಿಂದ ಹಾಲು ಸಿಕ್ಕಿದೆ. ಇವಾಗ ನಾವೊಂದು ಮಣ್ಣಿನ ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಒಂದು ಹತ್ತು ಮೆಂತ್ಯಕಾಳು, ಕರಿಬೇವು, ಒಂದು ಒಣಗಿದ ಮೆಣಸು, ಅದನ್ನ ಎರಡು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಇದು ಹಾಕಿ ನಿಮಗೆ ಸ್ವಲ್ಪ ಹಂಗೆ ಒಂದೆರಡು ಸೆಕೆಂಡು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಒಂದು ಕಟ್ ಮಾಡಿಟ್ಕೊಂಡ ಈರುಳ್ಳಿ ಹಾಕೋಣ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪಾಕಿ ಚೆಂದ ಒಂದು ಗೋಲ್ಡನ್ ಬ್ರೌನ್ ಆಗೋ ಥರ ಅಷ್ಟು ನಮಗೆ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಗೋಲ್ಡನ್ ಬ್ರೌನ್ ಆಗಿದೆ ಈರುಳ್ಳಿ. ಇವಾಗ ಇದಕ್ಕೆ ನಾನು ಎರಡು ಸ್ಪೂನ್ ಧನಿಯಾ, ಎರಡೂವರೆ ಸ್ಪೂನಷ್ಟು ಮೆಣಸಿನ ಹುಡಿ, ಒಂದೂವರೆ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಅರಿಶಿನ ಹುಡಿನ ನಾನು ಹಾಕ್ಕೊಳ್ತೀನಿ. ಒಂದು ಐದು ಸೆಕೆಂಡಷ್ಟು ಚೆನ್ನಾಗಿ ಇದರಲ್ಲಿ ಆಯಿಲಲ್ಲೇ ಫ್ರೈ ಆಗಲಿ. ನೆಕ್ಸ್ಟ್ ನಮಗೆ ಎರಡು ಹಸಿಮೆಣ್ಸಿನ್ಕಾಯಿ, ಇದಕ್ಕೆ ನಾವು ಎರಡು ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಹಾಕಿ ಒಂದು ಐದು ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು ಹತ್ತು ಸೆಕೆಂಡ್ ಬಿಡೋಣ. ಇವಾಗ ನೋಡಿ ಟೊಮೆಟೊ ಎಲ್ಲ ಚೆಂದ ಬೆಂದು ಬಂದಿದೆ. ನೆಕ್ಸ್ಟ್ ನಾವು ಇದಕ್ಕೆ ನೆಕ್ಸ್ಟ್ ಇದಕ್ಕೆ ನಾವು ಒಂದು ಕಪ್ಪಷ್ಟು ಹುಣಸೆ ಹುಳಿ ನೀರು, ಎರಡು ಕಪ್ಪಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ನೋಡಿ ಇವಾಗ ಚೆನ್ನಾಗಿ ಕುದ್ದು ಬಂದಿದೆ. ಇವಾಗ ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇವಾಗ ನಮಗೆ ಒಂದೊಂದೇ ಮೀನಾಗಿ ಹಾಕೊಳ್ಳೋಣ. ಹಾಕೊಂಡು ಚೆನ್ನಾಗಿ ಒಂದು ಲೈಟಾಗಿ ಮಿಕ್ಸ್ ಮಾಡಿಕೊಂಡು ನಮಗಿದನ್ನ ಬೇಯಕ್ಕೆ ಬಿಡೋಣ. ಮೀನೆಲ್ಲ ಇವಾಗ ತುಂಬ ಚೆನ್ನಾಗಿ ಬೆಂದು ಬಂದಿದೆ. ಇವಾಗ ಒಳ್ಳೆ ಕಲರು ಇದೆ ಇದು. ನಾವು ಫೈನಲಾಗಿ ಒಂದು ಕಪ್ಪಷ್ಟು ತೆಂಗಿನ ಹಾಲನ್ನು ಇದಕ್ಕೆ ಮಿಕ್ಸ್ ಮಾಡೋಣ. ಫೈನಲಾಗಿ ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿ ಮಿಕ್ಸ್ ಮಾಡೋಣ. ಈಗ ನಮ್ಮದು ಫಿಶ್ ಕರಿ ರೆಡಿಯಾಗಿದೆ. ಆದರೆ ಎಲ್ಲರೂ ಒಂದು ಸರಿ ಟ್ರೈ ಮಾಡಿ.